ಜೀವನಪ್ಪ ವಿಶ್ವಾಸ ಘಾತುಕರ ಅಮಾಯಕ ಹುಡುಗಿಯನ್ನು ಹುರಿದು ಮುಕ್ಕಿದ ಕಾಮುಕಿ ಕರ್ಕೊಂಡು ಹೋಗ್ತಾನೆ ಎಮರ್ಜೆನ್ಸಿ ಇದೆ ಬಾ ಅಂತ ಕರೆದ ಮೃಗದಂತೆ ಮೈ ಮೇಲೆ ಎರಗಿದ ಆದ್ರೂ ಎಮರ್ಜೆನ್ಸಿ ಇದೆ ಅಂತ ಹೇಳಿ ಕಾಲ್ ಮಾಡ್ತಾರೆ ನನಗೆ ಪ್ರೀತ್ಸೆ ಪ್ರೀತ್ಸೆ ಅಂತ ಬೆನ್ನು ಬಿದ್ದ ಬಲೆಗೆ ಬಿದ್ದೋಳ ಕಿತ್ತು ಕಿತ್ತು ತಿಂದು ಮುಗಿಸಿದ ವಿಕೃತ ಶರತ್ ಶಂಕ್ರಪ್ಪನ ಮೇಲೆ ಬಿತ್ತು ರೇಪ್ ಕೇಸ್ ರೂಮಲ್ಲಿ ಕೂಡಿ ಹಾಕಿ ರಾತ್ರಿ ಇಡೀ ಆ ಹುಡುಗಿಗೆ ಈತ ಕೊಟ್ಟ ಚಿತ್ರಹಿಂಸೆ ಎಂಥದ್ದು ಗೊತ್ತಾ ನನ್ನ ಕೆಲ್ ಬಿಡ್ತಾರೆ ಕಾಪಿ ಶರತ್ ಹಾಗೂ ಅವರಪ್ಪನ ಕ್ರೌರ್ಯದ ಅನಾವರಣ ಅವ್ರ ತರೀಕೆರೆ ಗಾಲಿಹಳ್ಳಿ ಅಂತ ಅವರಪ್ಪ ಶಂಕರಪ್ಪ ಅಂತ ಶಂಕರಪ್ಪ ಮುಂದಂತಹ ಹೆಣ್ಣು ಮಗಳಿಗೆ ನ್ಯಾಯಪಡಿಸುವ ನಿಟ್ಟಿನಲ್ಲಿ ತಪ್ಪಿತಸ್ಥರಿಗೆ ಕಠಿಣ ಕಾನೂನು ಕರ್ಮ ಚೆನ್ನಬೇಕು ಅಂತ ಹೇಳಿ ಮಾಡ್ತಾರೆ ಕಲಾಸಿ ಪಾಳ್ಯದೊಂದು ಕರಾಳ ರಾತ್ರಿ ವೀಕ್ಷಿಸಿ ಅತಿ ಶೀಘ್ರದಲ್ಲಿ ನಿಮ್ಮ ಪಬ್ಲಿಕ್ ಪವರ್ನಲ್ಲಿ